ಭಾರತೀಯರಿಗೆ ಚಿನ್ನದ ಮೇಲೆ ಎಲ್ಲಿಲ್ಲದ ಮೋಹ. ಚಿನ್ನದ ಬೆಲೆ ಎಷ್ಟೇ ಏರಿಕೆಯಾಗಲಿ, ವರ್ಷಕ್ಕೆ ಎಂತಿಷ್ಟು ಅಂತ ಚಿನ್ನವನ್ನ ಖರೀದಿ ಮಾಡ್ತಾನೆ ಇರ್ತಾರೆ. ಅದರಲ್ಲೂ ಮನೆಯ ಶುಭ ಸಮಾರಂಭಗಳಿಗಂತೂ ಚಿನ್ನ ಬೇಕೇ ಬೇಕು. ಆದರೆ ಇತ್ತೀಚೆಗೆ ಚಿನ್ನದ ಮೇಲಿನ ಕಲ್ಪನೆ ಬದಲಾಗಿದೆ. ಚಿನ್ನ ಈಗ ಆಭರಣ ಮಾತ್ರ ಆಗಿರದೆ ಹೂಡಿಕೆಯ ಸಾಧನವೂ ಆಗಿದೆ. ಹಾಗಾಗಿ ಜನ ಹೂಡಿಕೆಯ ದೃಷ್ಟಿಯಿಂದಲೂ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿಸ್ತಾ ಇದ್ದಾರೆ. ಹಾಗಾದ್ರೆ ಚಿನ್ನದ ಮೇಲಿನ ಹೂಡಿಕೆ ಹೇಗೆ ಅನುಕೂಲ, ಯಾವ ರೀತಿ ಹೂಡಿಕೆ ಮಾಡಬಹುದು, ಎಲ್ಲವನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಮನೆಯಲ್ಲಿದ್ದರೆ ಚಿನ್ನ, ಹೂಡಿಕೆ ದೃಷ್ಟಿಯಿಂದ ಭಾರಿ ಚೆನ್ನ. ಚಿನ್ನದ ಮೇಲಿನ ಹೂಡಿಕೆ ಎಂದಿಗೂ ಸುರಕ್ಷಿತ ಹಾಗೂ ಲಾಭದಾಯಕ. ಹೌದು, ಜಾಗತಿಕ ಮಾರುಕಟ್ಟೆ ಹಾಗೂ ಹಣದುಬ್ಬರ ಸೇರಿ ಹಲವು ಕಾರಣಗಳಿಂದಾಗಿ ಚಿನ್ನದ ಬೆಲೆಯು ದಿನೇ ದಿನೇ ಜಾಸ್ತಿ ಆಗ್ತಲೇ ಇದೆ. ಹಾಗಾಗಿ ಈಗ 10 ಗ್ರಾಂ ಚಿನ್ನ ಖರೀದಿಸಿದ್ರೆ ಒಂದು ವರ್ಷದಲ್ಲಿ ಶೇಕಡ 20ರಷ್ಟು ರಿಟರ್ನ್ಸ್ ಖಚಿತ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ 2023ರಲ್ಲಿ ಚಿನ್ನದ ಬೆಲೆಯು ಶೇಕಡ 30ರಷ್ಟು ಹಾಗೂ 2024ರಲ್ಲಿ ಶೇಕಡ 23ರಷ್ಟು ಏರಿಕೆಯಾಗಿರೋದು ಹೂಡಿಕೆ ದೃಷ್ಟಿಯಿಂದ ಚಿನ್ನವು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಚಿನ್ನದ ಬೆಲೆ ಏರಿಕೆ ಹೀಗಿದೆ. ಇನ್ನು 2019ರಲ್ಲಿ 10 ಗ್ರಾಂ ಚಿನ್ನಕ್ಕೆ 35,000 ರೂಪಾಯಿ ಇತ್ತು. ಇನ್ನು 2020ರಲ್ಲಿ 48,500 ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು 2021ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ 49,000, 2022ರಲ್ಲಿ 52,300ಕ್ಕೆ ಬಂದು ತಲುಪಿತು. ಇನ್ನು 2023ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ 56,000. ಇನ್ನು 2024ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 71,000 ರೂಪಾಯಿ. ಇದೆಲ್ಲ ಅಂಕಿ ಅಂಶಗಳು ಕಳೆದ 6 ವರ್ಷಗಳಲ್ಲಿ ಚಿನ್ನದ ಬೆಲೆಯು ಎಷ್ಟು ಏರಿಕೆಯಾಗಿದೆ ಅನ್ನುವುದಕ್ಕೆ ಕನ್ನಡಿಯಾಗಿವೆ. ಅಷ್ಟೇ ಅಲ್ಲ, 2025ರಲ್ಲಿ ಚಿನ್ನದ ಬೆಲೆಯು 1 ಲಕ್ಷ ರೂಪಾಯಿ ದಾಟಿದ್ರೂ ಅಚ್ಚರಿಯಿಲ್ಲ ಅಂತ ಹೇಳಲಾಗ್ತಾ ಇದೆ. ಚಿನ್ನವನ್ನ ಖರೀದಿಸಿದ್ರೆ ಯಾವಾಗ ಬೇಕಾದರೂ ಮಾರಾಟ ಮಾಡಬಹುದಾದ ಕಾರಣಕ್ಕೆ ಯಾವಾಗ ಮಾರಿದ್ರೂ ಮಾರುಕಟ್ಟೆ ಬೆಲೆಯೇ ಸಿಗುವ ಕಾರಣ ಹೆಚ್ಚಿನ ಜನ ಚಿನ್ನದ ಮೊರೆ ಹೋಗಿದ್ದಾರೆ. ಇದು ತುಂಬಾ ಸುರಕ್ಷಿತವೂ ಆಗಿರೋದ್ರಿಂದ ಹೂಡಿಕೆಯಲ್ಲಿ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಡಿಜಿಟಲ್ ಗೋಲ್ಡ್, gold ETF ಮೂಲಕವೂ ಹೂಡಿಕೆ ಸಾಧ್ಯ. Gold mutual fund, gold ETF ಕೂಡ ಇವೆ. ಚಿನ್ನದ ಮೇಲಿನ ಹೂಡಿಕೆ ಎಂದರೆ ಆಭರಣ ಖರೀದಿ ಮಾತ್ರವಲ್ಲ, ಹಲವು ರೀತಿಯಲ್ಲಿಯೂ ಹೂಡಿಕೆ ಮಾಡಬಹುದಾಗಿದೆ. ಡಿಜಿಟಲ್ ಗೋಲ್ಡ್ ಖರೀದಿ ಮಾಡಬಹುದು. Gold mutual fund, gold exchange trading fund ಅಥವಾ ಗೋಲ್ಡ್ ಇಟಿಎಫ್ಗಳಲ್ಲಿಯೂ ಹೂಡಿಕೆ ಮಾಡಬಹುದಾಗಿದೆ.
ಗೋಲ್ಡ್ ಮ್ಯೂಚುವಲ್ ಫಂಡ್ಗಳಲ್ಲಿ ಸ್ವಲ್ಪ ರಿಸ್ಕ್ ಇರೋದ್ರಿಂದ ತಜ್ಞರ ಸಲಹೆ ಪಡೆಯೋದು ಕಡ್ಡಾಯವಾಗಿದೆ. ಇನ್ನು ಸುರಕ್ಷತೆ ಬೇಕು ಅಂತಾದರೆ RBI ನೀಡುವ ಗೋಲ್ಡ್ ಸಾವರಿನ್ ಬಾಂಡ್ಗಳನ್ನು ಖರೀದಿಸಬಹುದಾಗಿದೆ. ಇದು ನಿಮಗೆ ವರ್ಷಕ್ಕೆ 2.5%ರಷ್ಟು ಬಡ್ಡಿಯ ಗ್ಯಾರಂಟಿಯನ್ನ ನೀಡುತ್ತೆ. ಚಿನ್ನಾಭರಣಗಳಿಗಿಂತ ಡಿಜಿಟಲ್ ಗೋಲ್ಡ್ ಹೇಗೆ ಉತ್ತಮ? ಯಾಕಾಗಿ ಈ ಮಾದರಿಯ ಚಿನ್ನವನ್ನ ಖರೀದಿಸಬೇಕು? ಯಾವ ಹೂಡಿಕೆಯಿಂದ ಸಿಗುತ್ತೆ ಹೆಚ್ಚು ಲಾಭ? ಚಿನ್ನಾಭರಣ ಖರೀದಿಗಿಂತ ಡಿಜಿಟಲ್ ಗೋಲ್ಡ್ ಅಥವಾ ಚಿನ್ನದ ಬಿಸ್ಕೆಟ್ಗಳನ್ನು ಖರೀದಿಸೋದು ಹೆಚ್ಚು ಲಾಭದಾಯಕ ಎಂದೇ ತಜ್ಞರು ಹೇಳ್ತಾರೆ. ಚಿನ್ನಾಭರಣ ಖರೀದಿಸಿದ್ರೆ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಅಂತ 30%ರಷ್ಟು ಹಣ ಹೆಚ್ಚುವರಿಯಾಗಿ ತಗಲುತ್ತೆ. ಆದರೆ ಡಿಜಿಟಲ್ ಗೋಲ್ಡ್ನಲ್ಲಿ ಈ ಶುಲ್ಕಗಳು ಇರೋದಿಲ್ಲ. ಚಿನ್ನದ ಗಟ್ಟಿಗಳಲ್ಲಿಯೂ ಇಂತಹ ಹೆಚ್ಚುವರಿ ಶುಲ್ಕಗಳು ಇರದ ಕಾರಣ ಹೂಡಿಕೆ ದೃಷ್ಟಿಯಿಂದ ಇವುಗಳೇ ಲಾಭದಾಯಕ ಎನ್ನಲಾಗಿದೆ. ಇನ್ನು ಚಿನ್ನದ ಕಾಯಿನ್ಗಳನ್ನು ಕೂಡ ಖರೀದಿಸಬಹುದಾಗಿದೆ. ಈಗ ಚಿನ್ನ ಮಾರಾಟ ಪಾರದರ್ಶಕವೂ ಆಗಿರೋದ್ರಿಂದ ಚಿನ್ನವನ್ನ ಒಂದು ತೆರನಾದ ATM ಎಂದೇ ಕರೆಯಲಾಗ್ತಾ ಇದೆ. ಬಂಧುಗಳೇ, ಇದು ಹೂಡಿಕೆಯ ಕುರಿತು ಸಲಹೆ ಮಾತ್ರವೇ ಹೊರತು ಶಿಫಾರಸಲ್ಲ. ಯಾವುದೇ ರೀತಿಯ ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಸೂಚನೆ ಪಡೆಯೋದು ಕಡ್ಡಾಯ. ಹೂಡಿಕೆಯ ಮಾದರಿ ಕುರಿತು ಮಾಹಿತಿ ನೀಡೋದಷ್ಟೇ ನಮ್ಮ ಉದ್ದೇಶ. ಬಾಳು ಬಂಗಾರವಾಗಲಿ ಎಂಬ ಆಶಯದೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದೀವಿ. ವಂದನೆಗಳು. Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.